ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to Manju Views YouTube channel. Kaatera cinema ಸ್ನೇಹಿತರೆ, ಕಾಟೇರ ಸಿನಿಮಾನ ನಾನು ನೋಡಿ 2 ದಿನ ನನಗೆ ರಿಕವರಿ ಆಗೋದಕ್ಕೆ ಟೈಮ್ ಬೇಕಾಗಿತ್ತು. ಯಾಕೆ ಗೊತ್ತಾ? ಮನಸ್ಸಿಗೆ ಅಷ್ಟು ನಾಟು ಬಿಡ್ತು ಸ್ನೇಹಿತರೆ. ದರ್ಶನ್ ಅವರ ಇಷ್ಟು ಸಿನಿಮಾಗಳು ಬೇರೆ, ಇದು ಒಂದು ಸಿನಿಮಾ ಬೇರೆ. ಅವರ ನಟನೆಯ ಉತ್ತುಂಗದ ಶಿಖರ ಅಂತ ಹೇಳ್ತಾರಲ್ಲ, ಒಬ್ಬ ನಟನ ನಟನೆಯ ಉತ್ತುಂಗದ ಶಿಖರ ಅಂಥ ಸಿನಿಮಾ ಇದು. ಪ್ರತಿಯೊಬ್ಬ ನಟನಿಗೂ ಒಂದು ಸಿನಿಮಾ ತುಂಬ ಅವರಿಗೆ ಜೀವನದಲ್ಲಿ ಮುಖ್ಯವಾದ ಸಿನಿಮಾ ಆಗ್ಬಿಡುತ್ತೆ. ಅಂಥದ್ದೇ ಒಂದು ಸಿನಿಮಾ. ನಾವು ದರ್ಶನ್ ಅವ್ರನ್ನ ಈ ಹಿಂದೆ ನಾವು ನೋಡಿದ್ದೇ ಬೇರೆ. ಓಕೆ, ಅವರು ಲಾಂಗ್ ಹಿಡ್ಕೊಂಡು ಬಂದರೆ ನಾವು ವಿಸಿಲ್ ಹೊಡಿತಿದ್ವಿ, ಅವರು ಟಪಾಂಗುಚ್ಚಿ ಒಂದು ಸ್ಟೆಪ್ ಹಾಕಿದ್ರೆ ನಾವು ವಿಸಿಲ್ ಹೊಡಿತಿದ್ವಿ, ಅವರು ಡೈಲಾಗ್ ಉದ್ದುದ್ದ ಡೈಲಾಗು ಹೇಳಿದ್ರೆ ವಿಸಿಲ್ ಹೊಡಿತಾ ಇದ್ವಿ. ಸ್ನೇಹಿತರೆ, ಇಡೀ ಸಿನಿಮಾದಲ್ಲಿ 70% ನಮ್ಮನ್ನು ಅಲ್ಲಲ್ಲಿ ದರ್ಶನ್ ಅವರು ಕಣ್ಣೀರು ಹಾಕಿಸ್ಬಿಡ್ತಾರೆ, ಸೈಲೆಂಟಾಗಿ ಕೂತ್ಕೊಳ್ಳೋ ಹಾಗೆ ಮಾಡ್ತಾರೆ. ಪಿನ್ ಡ್ರಾಪ್ ಸೈಲೆಂಟ್ ಇಡೀ ಥಿಯೇಟ್ರಲ್ಲಿ ಇರುತ್ತೆ. ಅವರ ಪರಿಪಕ್ವವಾದಂತಹ ನಟನೆ ಇದೆಯಲ್ಲ, ಅದನ್ನು ಹೊರತಂದಂತಹ ಚಿತ್ರ ಕಾಟೇರ. ಒಂದು ಜನಾಂಗ ಸ್ನೇಹಿತರೆ, ಇವತ್ತಿಗೂ ಶತಮಾನಗಳ ಹಿಂದೆ ಒಂದು ರೀತಿಯ ಶೋಷಣೆ ನಡೀತಾ ಇತ್ತು. ಈಗ ಇವತ್ತಿಗೂ ಒಂದು ಜನಾಂಗದ ಸ್ಥಿತಿಗತಿ, ಶೋಷಣೆಯ ವಿಧಾನ ಬೇರೆ ಆಗಿದೆ, ಆದರೆ ಶೋಷಣೆ ನಡೀತಾನೇ ಇದೆ. ಇಂಥದ್ದು ಒಂದು ಸಬ್ಜೆಕ್ಟ್ನ ಕೈಗೆತ್ಕೊಳ್ಳೋದಕ್ಕೂ ಒಂದು ದಮ್ ಬೇಕು, ಧೈರ್ಯ ಬೇಕು. ಆ ದಮ್ಮು ಧೈರ್ಯವನ್ನು ತರುಣ್ ಸುಧೀರ್ ಅವರು ಅದನ್ನು ಮಾಡಿದ್ದಾರೆ. ಅದನ್ನು ತಗೊಂಡು ಬಂದು ದರ್ಶನ್ ಅಂತ ದೊಡ್ಡ ನಟನಿಗೆ, ದೊಡ್ಡ ನಟ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಒಬ್ಬ ನಟ ಆತನ ಹಿಂದೆ ಇರತಕ್ಕಂತಹ ಅಭಿಮಾನಿಗಳ ಸಂಖ್ಯೆಯನ್ನು ನಾವು ನೋಡಬೇಕಾಗಿರುತ್ತೆ. ಅಂಥ ಅಮೋಘವಾದಂತಹ ಸಮುದ್ರದಂತಹ ಅಭಿಮಾನಿಗಳ ಒಂದು ಇದೆ ಅವ್ರಿಗಿದೆ. ಅವರು ಅವ್ರನ್ನ ಸೆಲೆಬ್ರಿಟಿಗಳು ಅಂತ ಹೇಳ್ತಾರೆ. ಅವರ ಸೆಲೆಬ್ರಿಟಿಗಳ ಒಂದು ಸಾಗರವೇ ಅವ್ರ ಹಿಂದೆ ಇದೆ. ಅಂಥ ದೊಡ್ಡ ನಟನಿಗೆ ಇಂಥ ಒಂದು ಸೂಕ್ಷ್ಮವಾದಂತಹ ಕಥೆಯನ್ನು ತಗೊಂಡೋಗಿ ಹೇಳೋದಿದೆಯಲ್ಲ, ತುಂಬ ಧೈರ್ಯ ಬೇಕು. ನನ್ನ ಮಟ್ಟಿಗೆ ದರ್ಶನ್ ಅವ್ರು ಮಾಡಿರ್ತಕ್ಕಂಥ ಧೈರ್ಯ ಅಂದರೆ, ಈ ಸಬ್ಜೆಕ್ಟ್ ನಾನು ಮಾಡ್ತೀನಿ, ಈ ಸಬ್ಜೆಕ್ಟ್ನ ನಾನು ಮಾಡ್ತೀನಿ, ಆ ಕ್ಯಾರೆಕ್ಟರ್ನ ನಾನು ಮಾಡ್ತೀನಿ ಅಂತ ಒಪ್ಕೊಳ್ಳೋದಿದೆಯಲ್ಲ, ಅದು ಇಂಥ ಪರಿಸ್ಥಿತಿಯಲ್ಲಿ, ನಾನು ಇಂಥ ಪರಿಸ್ಥಿತಿ ಅಂತ ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಗೊತ್ತಾ? ಯಾವ ನಟ ಕೂಡ ಇಂಥ ಧೈರ್ಯವನ್ನು ಮಾಡಲ್ಲ, ಧೈರ್ಯವಾಗಿ ಮುನ್ನೆಜ್ಜೆ ಇಡೋದಿಲ್ಲ. ಯಾಕಂತಂದರೆ ಒಂದು ತುಳಿತಕ್ಕೆ ಒಳಗಾದಂತಹ, ಶೋಷಣೆಗೆ ಒಳಗಾದಂತಹ ಒಂದು ಜನಾಂಗವನ್ನು ರಿಪ್ರೆಸೆಂಟ್ ಮಾಡ್ತಾ ಅವರಲ್ಲಿ ಅವರಾಗಿ ಅವರ ಪಾತ್ರವನ್ನು ನಾನು ತಗೊಂಡು ನಾನು ಮಾಡ್ತೇನೆ ಅಂತ ಈ ಹಿಂದಿನ ಯಾವ ನಟರು ಕೂಡ ಮುಂದೆ ಬಂದಿಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ ನೋಡಿ, ಜಾತಿವಾದವನ್ನು, ಆ ಒಂದು ಶೋಷಣೆಯನ್ನು, ಆ ಹಿಂಸೆಯನ್ನು ಅದನ್ನು ಅನುಭವಿಸಿರ್ತಾರಲ್ಲ, ಅವರಾಗಿ ಒಬ್ಬ ನಟ ಆ ಪಾತ್ರಕ್ಕೆ ತನ್ನನ್ನು ಒಗ್ಗಿಸ್ಕೊಳ್ಳೋದಿದೆಯಲ್ಲ, ಅವರ ಕೋಪ, ಅವರ ಸಿಟ್ಟು, ಸಮಾಜದಲ್ಲಿ ಅವರು ಅನುಭವಿಸಿರ್ತಕ್ಕಂತಹ ಆ ನೋವು, ಆ ಸಂಕಟ, ಅದನ್ನು ತನ್ನೊಳಗೆ ಅನುಭವಿಸ್ಕೊಂಡು ನಟನೆ ಮಾಡೋದಿದೆಯಲ್ಲ, ಅದು ತುಂಬ ಜನರಿಗೆ ಸಾಧ್ಯ ಆಗಲ್ಲ ಸ್ನೇಹಿತರೆ. ಆದರೆ ಪರಿಪಕ್ವವಾದಂತಹ ಒಬ್ಬ ನಟನಿಂದ ಮಾತ್ರ ಅದು ಸಾಧ್ಯ. ಅಂತಹ ನಟ ನಮ್ಮ ದರ್ಶನ್ ಅವರು. ನಿಜಕ್ಕೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸ್ನೇಹಿತರೆ, ದರ್ಶನ್ ಅವರು ಇಂಥ ಒಂದು ಪಾತ್ರ ಮಾಡ್ತಾರೆ, ಇಂಥ ಒಂದು ಕಥೆಯನ್ನು ಆಯ್ಕೆ ಮಾಡ್ಕೊಳ್ತಾರೆ. ಸಾವಿರಾರು ಕತೆ ಮಾಡ್ಬೋದು, ಅವ್ರ ಮುಂದೆ ಹೋಗಿ ರೀಡಿಂಗ್ ಕೊಡ್ಬೋದು. ನೂರಾರು ಜನ ಯುವಕರು ಇವತ್ತೇನೋ ಎಂತೆಂಥ ಕತೆಗಳು ಮಾಡ್ತಾ ಇದ್ದಾರೆ ಅಂತಂದರೆ, ಯುವಕರೇ ಎಲ್ಲ, ಎಕ್ಸ್ಪೀರಿಯನ್ಸ್ ಆಗಿರುವಂತಹ ಡೈರೆಕ್ಟರ್ಗಳು ಕೂಡ ಎಂತೆಂಥ ಕತೆಗಳು ಮಾಡ್ತಾ ಇದ್ದಾರೆ ಅಂತಂದರೆ, ಹೀರೋ ಒಬ್ಬ ಇರ್ತಾನೆ, ಅವನು ಒಬ್ಬ ಹೋಗ್ಬಿಟ್ಟು ಲಕ್ಷಾಂತರ ಜನರನ್ನ ಹೊಡೆದು ಒಂದು ಸಾಮ್ರಾಜ್ಯನ ಕಬಳಿಸ್ಬಿಡ್ತಾನೆ, ಅದರಲ್ಲೇನೋ ಒಂದು ಸಾಧಿಸ್ಬಿಡ್ತಾನೆ ಅನ್ನೋ ಥರನೇ ಕತೆಗಳು ಮಾಡ್ತಾ ಇದ್ದಾರೆ. ಏನೋ ಒಂದು ನೋಡ್ಬೋದು, ಎರಡು ನೋಡ್ಬೋದು ಸ್ನೇಹಿತರೆ, ಅಥವಾ ಇನ್ನೇನೋ ಒಂದು ಸೈನ್ಸ್ ಫಿಕ್ಷನ್ ಕತೆಗಳನ್ನ ತಗೊಳ್ತಾರೆ, ನಮ್ಗೆ ಅರ್ಥ ಆಗದಿರೋವಂಥ ಒಂದು ಕ್ಯಾರೆಕ್ಟರ್ಗಳನ್ನ ಸೃಷ್ಟಿ ಮಾಡ್ತಾರೆ, ವಿಚಿತ್ರ ವಿಚಿತ್ರವಾಗಿ ಇದು ಮಾಡ್ತಾರೆ. ಆದರೆ ನಮ್ಮ ಸಮಾಜದಲ್ಲಿ, ನಮ್ಮ ನೆಲದಲ್ಲಿ, ನಮ್ಮ ಮಣ್ಣಲ್ಲಿ ಇರ್ತಕ್ಕಂತಹ ಈ ಕತೆಗಳಿದೆಯಲ್ಲ, ಈ ಕತೆಗಳನ್ನ ತಗೊಳ್ಳೋದಕ್ಕೆ ಒಂದು ಧೈರ್ಯ ಬೇಕು ಅಲ್ವಾ? ಇಂಥ ಒಂದು ಜನಾಂಗವನ್ನು, ಮೇಲ್ವರ್ಗದ ಅಂಥ ಒಂದು ಜನಾಂಗ ಈ ರೀತಿ ಶೋಷಣೆ ಮಾಡ್ತಾ ಇದೆ ಅಂತ ತೋರಿಸೋದಿದೆಯಲ್ಲ, ತುಂಬ ಜನ ಭಯಪಟ್ಬಿಡ್ತಾರೆ. ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಪ್ರಬಲವಾದಂತಹ ಮೇಲ್ವರ್ಗದವರು, ಮೇಲ್ಜಾತಿಯವರು ಎಲ್ಲಿ ಈ ಒಂದು ಚಿತ್ರಕ್ಕೆ ಅಡ್ಡಗಾಲಾಗ್ತಾರೋ, ಬೈತಾರೋ, ಇನ್ನೊಂದು ಮಾಡ್ತಾರೋ, ಮತ್ತೊಂದು ಮಾಡ್ತಾರೋ, ನಮ್ಮ ಪರ್ಸ್ನಲ್ ಲೈಫ್ಗೆ ಏನಾದರೂ ತೊಂದರೆ ಮಾಡ್ತಾರೋ, ಜೀವಕ್ಕೆ ಹಾನಿ ಮಾಡ್ತಾರೋ, ಇನ್ನೊಂದು ಮಾಡ್ತಾರೋ, ಮತ್ತೊಂದು ಮಾಡ್ತಾರೋ ಅಂತ ಭಯ ಪಡ್ತಾರೆ. ಅಂಥದ್ರಲ್ಲಿ ಈ ಜಡೇಶ್ ಅವರು, ನಮ್ಮ ತರುಣ್ ಸುಧೀರ್ ಅವರು ಮತ್ತು ಮಾಸ್ತಿ ಅವರು, ಇವರೆಲ್ಲ ಸೇರಿಕೊಂಡು ಒಂದು ಕಥೆಯನ್ನು ಸಿದ್ಧ ಮಾಡ್ತಾರೆ. ಆದರೆ ಈ ಕಥೆಯನ್ನು ನಾನು ಮಾಡ್ತೀನಿ ಅಂತ ದರ್ಶನ್ ಅವರು ಒಪ್ಕೊಳ್ಳೋದೊಂದು ಧೈರ್ಯ ಆದರೆ, ಈ ಸಿನಿಮಾವನ್ನು ನಾನು ನಿರ್ಮಾಣ ಮಾಡ್ತೀನಿ ಅಂತ ರಾಕ್ಲೈನ್ ವೆಂಕಟೇಶ್ ಅಂತಹ ಒಬ್ಬ ಅವರಿಗೆ ಧೀರ ನಿರ್ಮಾಪಕ, ಧೈರ್ಯ ನಿರ್ಮಾಪಕ ಅಂತ ಕರೆದ್ರೂ ಕಮ್ಮಿನೇ. ಸ್ನೇಹಿತರೆ, ಇಂಥ ಕತೆಗಳು ನಮ್ಮ ಮಕ್ಕಳು ನೋಡಬೇಕು. ನಮ್ಮ ಮಕ್ಕಳಲ್ಲಿರ್ತಕ್ಕಂತಹ ಆ ಕೀಳು ಭಾವನೆ ಹೋಗಬೇಕು. ಮೇಲ್ವರ್ಗದ ಮಕ್ಕಳು ನೋಡಬೇಕು, ಅವ್ರಿಗೂ ಅರ್ಥ ಆಗಬೇಕು. ಇಲ್ಲ, ನಾವು ಮನುಷ್ಯನನ್ನು ಮನುಷ್ಯರೇ ಆಗಿ ನಾವು ನೋಡಬೇಕು, ಕಾಣಬೇಕು. ಪ್ರಾಣಿಗಳನ್ನ ಪ್ರಾಣಿಗಳ ಹಾಗೆ ನೋಡಬೇಕು, ಮನುಷ್ಯರನ್ನು ಮನುಷ್ಯತ್ವದಿಂದ ನೋಡಬೇಕು. ಪ್ರಾಣಿಗಳಿಗೂ ನಾವು ಮನುಷ್ಯತ್ವ ತೋರಿಸ್ತಾ ಇದ್ದೀವಲ್ಲ ಇವತ್ತು. ಗೋಮಾತೆ ಅಂತೀವಿ, ಗೋರಕ್ಷಣೆ ಮಾಡೋಕ್ಕೆ ಹೋಗ್ತೀವಿ. ಮನುಷ್ಯರು ಮನುಷ್ಯರನ್ನಾಗಿ ಯಾವತ್ತು ನೋಡೋದು? ಸೊ ಬದಲಾಗಬೇಕು, ಬದಲಾವಣೆ ತರಬೇಕು, ಸಾಮಾಜಿಕವಾಗಿ ಬದಲಾವಣೆ ಆಗಬೇಕು ಅಂತಂದರೆ ಇಂತಹ ಸಿನಿಮಾಗಳು, ಇಂಥ ಕತೆಗಳು, ಇಂಥ ನಟರು ಪರಕಾಯ ಪ್ರವೇಶ ಮಾಡಿ ಆ ಶೋಷಿತ ವರ್ಗದವರಾಗಿ ಆ ನೋವನ್ನು ಅನುಭವಿಸಿ ಮಾಡಿದಾಗ ಇಂಥ ಕತೆಗಳು ಯಾಕೆ ಗೆಲ್ಲೋದಿಲ್ಲ? ಗೆದ್ದಿದೆ. ಅದ್ಭುತವಾದ ರೆಸ್ಪಾನ್ಸ್, ಅದ್ಭುತವಾದ ರೆಸ್ಪಾನ್ಸ್. ನನ್ನ ಕುಟುಂಬದವ್ರನ್ನ ನಾನು ಕರ್ಕೊಂಡು ಹೋಗ್ತೀನಿ. ನನ್ನ ಕುಟುಂಬದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರನ್ನು ಈ ಸಿನಿಮಾ ನೋಡುವ ಹಾಗೆ ಮಾಡ್ತೀನಿ. ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ಕಣ್ಣು ತುಂಬಿಕೊಳ್ಳಿ ಈ ಸಿನಿಮಾನ. ಇಲ್ಲಿ ಯಾರೋ ಒಬ್ಬರು ಯಾರಿಗೂ ಬೈದೂ ಇಲ್ಲ, ಇನ್ಯಾರಿಗೂ ಕೀಳಾಗೂ ನೋಡಿಲ್ಲ, ಇನ್ಯಾರಿಗೂ ಇನ್ನೇನೂ ಮಾಡಿಲ್ಲ.
ಇವತ್ತು ಆಧುನಿಕ ಜಮೀನ್ದಾರಿಕೆ ಇದೆ. ಈ ಸಿನಿಮಾದಲ್ಲಿ ನೋಡ್ತಾ ಇದ್ದೀರಲ್ಲ, ಜಮೀನ್ದಾರರು ಹೇಗೆ ಭೂಮಿಯನ್ನು ಕಬಳಿಸ್ತಾರೆ ಅಂತ. ಇವತ್ತು ಆ ಕಬಳಿಸುವಂತಹ ಪ್ರಕ್ರಿಯೆ ಇದೆಯಲ್ಲ, ಅದು ಆಧುನಿಕಗೊಂಡಿದೆ. ಆಧುನಿಕವಾಗಿ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಬಂದು ಒಂದು ಆಸೆಗಳನ್ನು ತೋರಿಸೋದು, ಒಂದು ಇನ್ನೊಂದು ಮಾಡೋದು, ಮತ್ತೊಂದು ಮಾಡೋದು, ಬೆದರಿಸೋದು, ಒಕ್ಕಲೆಬ್ಬಿಸೋದು, ಈ ರೀತಿ ಒಂದು ಮಾಡಿ ಭೂಮಿಗಳನ್ನು ವಶಪಡಿಸ್ಕೊಳ್ತಾ ಇದ್ದಾರೆ. ಇನ್ನೊಂದು, ಆಧುನಿಕತೆ ಯಾವತ್ತಿಗೂ ಮನುಷ್ಯನನ್ನು ಅಭಿವೃದ್ಧಿಯೆಡೆಗೆ ಕರ್ಕೊಂಡು ಹೋಗಬೇಕೇ ಹೊರತು ಅವನ ಹತ್ರ ಇರುವಂತಹ ಜಮೀನನ್ನು, ಅವನು ಬದುಕಿ ಬಾಳಿದಂತಹ ನೆಲವನ್ನು, ಮನೆಯನ್ನು ಕಿತ್ಕೊಂಡು ಅಲ್ಲಿ ಏನೋ ಒಂದು ನಾನು ಮಾಡ್ತೀನಿ, ಅಲ್ಲಿ ಏನೋ ಒಂದು ನಿರ್ಮಾಣ ಮಾಡ್ತೀನಿ ಅಂತ ಹೋಗೋದಿದೆಯಲ್ಲ, ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಭೂಮಿಯನ್ನು ವಶಪಡಿಸ್ಕೊಂಡು ನೀವು ಅಭಿವೃದ್ಧಿ. ಬಿರಾದವರವರ ಆ ಕ್ಯಾರೆಕ್ಟರ್ ನಮ್ಮನ್ನು ಇಡೀ ದಿನ ಕಾಡ್ತು, 2 ದಿನ ಕಾಡ್ತು. ಹಾಗಾಗಿ ಈ ಸಿನಿಮಾದಲ್ಲಿ ಮೊದಲನೇ ಬಾರಿಗೆ ಪಾದಾರ್ಪಣೆ ಮಾಡಿರ್ತಕ್ಕಂಥ ಮಾಲಾಶ್ರೀಯವರ ಮಗಳು ಆರಾಧನಾ ರಾಮ್ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಒಳ್ಳೆ ಏನು ಈ ಹಿಂದೆ ಹತ್ತಾರು ಸಿನಿಮಾಗಳನ್ನು ಮಾಡಿ ಬಂದಿರತಕ್ಕಂಥ ಹೆಣ್ಣುಮಗಳು ಅಂತ ಅನಿಸುತ್ತೆ. ಅಷ್ಟರ ಮಟ್ಟಿಗೆ ಅದ್ಭುತವಾದಂಥ ನಟನೆ ಮೊದಲನೇ ಸಿನಿಮಾದಲ್ಲೇ ಸೂಪರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಫ್ರೇಮಲ್ಲೂ ಕೂಡ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಶ್ರುತಿಯವರು ಸೂಪರ್, ಏನು ಹೇಳಿ, ಒಬ್ಬೊಬ್ಬರ ನಟನೆ ತುಂಬ ಚೆನ್ನಾಗಿ ಸಿನಿಮಾ ಮೂಡಿ ಬಂದಿದೆ. ದಯವಿಟ್ಟು ಎಲ್ಲರೂ ಕೂಡ ಚಿತ್ರಮಂದಿರಗಳಲ್ಲೇ ಹೋಗಿ ಈ ಸಿನಿಮಾನ ನೋಡಬೇಕು ಅಂತ ತಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡ್ತಾ ಈ ನನ್ನ ರಿವ್ಯೂನ ಇವತ್ತು ಮುಗಿಸ್ತಾ ಇದ್ದೀನಿ. ಇವತ್ತು ಯಾವ ವಾರ? ಇವತ್ತು ಮಂಗಳವಾರ. ಮಂಗಳವಾರ ಇವತ್ತು ನಾನು ರಿವ್ಯೂ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅಷ್ಟು ಕಾಡ್ತು ಸಿನಿಮಾ ನನಗೆ. ನಿಜಕ್ಕೂ 2 ದಿನ ಬೇಕಾಯಿತು ನನಗೆ ಸುಧಾರಿಸ್ಕೊಳ್ಳೋದಕ್ಕೆ ಅಂಥ ಆ ಸಿನಿಮಾ. ನನಗೆ ಈ ಥರ ಯಾವ ಸಿನಿಮಾ ಕೂಡ ನನ್ನನ್ನು ಕಾಡಿರಲಿಲ್ಲ. ಯಾಕಂತಂದರೆ ನಮ್ಮ ಜೀವನಕ್ಕೆ ತುಂಬ ಹತ್ತಿರವಾದಂಥ ಸಿನಿಮಾ ಅಲ್ವಾ.